ಇವಾಗ ನಾವು ಆಚಾರ್ ಬೀದಿಯಲ್ಲಿದ್ದೀವಿ. ಆಚಾರ್ ಬೀದಿ ನಮ್ಮ ಕೋಲಾರಿಗೆ ತುಂಬ ಮೈನ್ ಸಿಟಿ. ಇಲ್ಲಿ ನಿಮಗೆ ಫ್ಯಾನ್ಸಿ ಸ್ಟೋರ್ ಇದು. ಇಲ್ಲಿ ದೇವರ ಪೂಜೆಗಳಿಗೆ ಬೇಕಾಗಿರುವ ತೋರಣಗಳು, ಹೊಂಬಾಳೆಗಳು ಇವೆಲ್ಲ ನಿಮಗೆ ಇಲ್ಲಿ ಸಿಗ್ತವೆ. ಆಮೇಲೆ ದೇವರ ವಿಗ್ರಹ, ಸ್ಟ್ಯಾಂಡು ಎಲ್ಲ ವಸ್ತುಗಳು ಇಲ್ಲಿ ಸಿಗ್ತವೆ. ಇವ್ರ ಹತ್ರ ಕೇಳೋಣ ಏನೇನಿದೆ, ಏನು ರೇಟ್ ಇದೆ ಅಂತ ಹೇಳ್ಬಿಟ್ಟು. ಆಮೇಲೆ ನಿಮಗೆ ರಕ್ಷಾಬಂಧನ್ಗೂ ಸಹ ಬೇಕಾಗಿರುವಂಥ ಎಲ್ಲ ಸಿಗ್ತವೆ. ಬಳೆ, ದೇವರ ಮುಕುಟ. ಹಾಂ, ಪವನ್ ಅವರೇ ನಮಸ್ಕಾರ.
ನಮಸ್ಕಾರ ಸರ್.
ಹೇಗಿದೆ ವರಲಕ್ಷ್ಮಿ ಹಬ್ಬದ ವ್ಯಾಪಾರ ಹೇಗಿದೆ?
ಸರ್ ಪರವಾಗಿಲ್ಲ, ಚೆನ್ನಾಗಿ ನಡೀತಾ ಇದೆ.
ಚೆನ್ನಾಗಿ ನಡೀತಾ ಇದೆಯಾ?
ಹ್ಞೂ ಸರ್.
ಈ ಹೂವು ಏನು ರೇಟ್ ಮಾಡ್ತೀರಾ? ಚೆನ್ನಾಗಿ ಕಾಣಿಸ್ತಾ ಇದೆ ನೋಡೋಕ್ಕೆ.
ಸರ್ 80 ರುಪೀಸ್ ಸರ್, ಒಂದು ದೊಡ್ಡ ಸೈಜು.
ಈ ದೊಡ್ಡ ಸೈಜ್.
ಚಿಕ್ಕದು 40 ರುಪೀಸ್.
ಇದರಲ್ಲಿ ಎರಡು ಸೈಜ್ ಇದಾವಾ?
ಹೌದು ಸರ್, ಚಿಕ್ಕದು ದೊಡ್ಡದು ಇದೆ.
ಹಾಂ ಹಾಂ. ಇದು
ತೋರಣ ಸರ್, ಅದು 150 ಸರ್. ಅದು ಅನ್ಬ್ರೇಕಬಲ್, ವಾಟರ್ ಪ್ರೂಫು.
150 ರೂಪಾಯಿ. ಹಾಂ ಹಾಂ. ಬಂಗಾರದ ತೋರಣ, ಬಂಗಾರದ ತೋರಣ ಇದು.
ಈ ಕಡೆ ಸರ್, ಈ ಕಡೆ ತೋರಿಸಿ, ಈ ಕಡೆ ತೋರಿಸ್ಬೇಕು.
ಇದು ಬಂಗಾರದ ತೋರಣ 150 ರೂಪಾಯಿ.
ಇದರಲ್ಲೇ ಮಾಮೂಲಿ ಇದು ಎಲೆದು ಬೇಕಂದರೆ 40 ರುಪೀಸ್.
ಓ, ಎಲೆದು ಇದೆಯಾ?
ಹಾಂ, ಎಳೆದು ಇದೆ 40 ರುಪೀಸ್.
ಇದು 40 ರೂಪಾಯಿದು ಇದೆ. ದೇವರ ನೀವು ಆಗಲೇ ಕುಂಡ್ರಿಸ್ಬಿಟ್ಟು ಅಲಂಕಾರ ಮಾಡಿಬಿಟ್ಟಿದ್ದೀರಲ್ಲ.
ಹೌದು ಸರ್.
ಇದೆಲ್ಲ ಹೂವಿನ ಹೂಗಳು.
ಸರ್ ಒಂದೊಂದು ಒಂದೊಂದು ರೇಟ್ ಇದೆ ಸರ್.
ಹೌದಾ?
100 ರುಪೀಸಿಂದ ಇದೆ ಸರ್. ಇದು ಬಳೆ ಸರ್, 20 ರೂಪಾಯಿ ಡಜನ್ನು.
ಇದೇನು ರೇಟ್ ಮಾಡ್ತಾ ಇದ್ದೀರಿ?
ತೋಡ ತಗೊಂಡ್ರೆ ನಿಮ್ಗೆ 16 ರೂಪಾಯಿ ಬೀಳುತ್ತೆ.
ಡಜನ್? ಹೌದಾ?
ಹ್ಞೂ, ತೋಡ ತಗೊಂಡ್ರೆ ಕಮ್ಮಿ ಬೀಳುತ್ತೆ.
ತೋಡ ಅಂದ್ರೇನು?
ಲೂಸ್ ಅಂದರೆ ಒಂದು ಬಂಡಲ್ ಇಲ್ಲಿದೆ ನೋಡಿ, ಬಂಡಲ್ ಟೈಪ್ ಬರುತ್ತೆ ಸರ್.
ಒಂದು ಬಂಡಲ್. ಇದೆಷ್ಟು ಒಂದು ಬಂಡ್ಲು?
ಒಂದು ಬಂಡಲು ನಿಮಗೆ 220 ಸರ್.
220 ರೂಪಾಯಿ ಬೀಳ್ತದೆ.
ಹ್ಞೂ ಸರ್.
ಸೊ ಈ ಸರಿ 2025ರ ವರಮಹಾಲಕ್ಷ್ಮಿ ಹಬ್ಬ ಜನಗಳು ಜೋರಾಗಿ ಆಚರಣೆ ಮಾಡ್ತಾಯಿದ್ದಾರೆ. ನಿಮಗೂ ಚೆನ್ನಾಗಿ ವ್ಯಾಪಾರ ಆಗ್ತಾಯಿದೆ.
ಹ್ಞೂ ಸರ್.
ಶುಭವಾಗಲಿ, Good luck.
ಹ್ಞೂ sir. Okay, thank you sir.
So ನೋಡಿದ್ರಲ್ಲ ವೀಕ್ಷಕರೇ, ನಾವು ತರಕಾರಿ ಮಾರ್ಕೆಟಿಂದ ಹಿಡಿದು ಅಲ್ಲಿಂದ ಹೂವಿನ ಮಾರ್ಕೆಟ್ವರೆಗೂ ಈ ಸಂದಿಲಿರೋ ಒಂದು ಮಾರ್ಕೆಟ್ಗೂ ಸಹ ಒಳ್ಳೆ ಕಳೆ ಬಂದ್ಬಿಟ್ಟಿದೆ, ವ್ಯಾಪಾರದ ಒಂದು ಕಳೆ.